ವೀಕ್ಷಕರೇ ನಮಸ್ಕಾರ. ಮಕರ ಸಂಕ್ರಾಂತಿ ಈಗಾಗಲೇ ಕಳೆದಿದ್ರೂ ಕೂಡ AYYAPPA ಸ್ವಾಮಿಯ ಮಹಾಪ್ರಸಾದ ಭಸ್ಮದ ಪರಿಮಳ ಈಗಲೂ ಘಮಿಸುತ್ತಿದೆ. 48 ದಿನಗಳ ಕಠಿಣ ವ್ರತವನ್ನ ಮಾಡಿ ಇರುಮುಡಿ ಹೊತ್ತು ಮಲೆ ಏರಿದ್ದ AYYAPPA ಮಾಲಾಧಾರಿಗಳು ಜ್ಯೋತಿ ರೂಪದಲ್ಲಿ ದರ್ಶನ ನೀಡಿದ AYYAPPA ಸ್ವಾಮಿಯನ್ನ ಕಣ್ತುಂಬಿಕೊಂಡು ಸಾರ್ಥಕ ಭಾವದೊಂದಿಗೆ ಮತ್ತೆ ತಮ್ಮ ತಮ್ಮ ಊರುಗಳಿಗೆ ತೆರಳಿದ್ದಾರೆ. ಸುಮಾರು ತಿಂಗಳುಗಳ ಕಾಲ ಮಂಡಲ ಪೂಜೆ ಮತ್ತು ಮಕರವಿಳಕು ಮಹೋತ್ಸವದ ಕಾರಣ ತೆರೆದಿದ್ದ AYYAPPA ಸ್ವಾಮಿಯ ಗರ್ಭಗುಡಿಯ ಬಾಗಿಲನ್ನು ಉತ್ಸವ ಮುಗಿದ ಹಿನ್ನೆಲೆಯಲ್ಲಿ ಮುಚ್ಚಲಾಗಿದೆ. ಉತ್ಸವ ಮುಗಿದ ಹಿನ್ನೆಲೆಯಲ್ಲಿ ಪಂದಳ ರಾಜ ಕುಟುಂಬದ ಪ್ರತಿನಿಧಿ ತ್ರಿಕೇಟನಲ್ ರಾಜಾರಾಜ ಶರ್ಮಾ ಅವರು ದರ್ಶನ ಪಡೆದ ಬಳಿಕ AYYAPPA ಸ್ವಾಮಿ ಮೂರ್ತಿಗೆ ಅರುಣ್ ಕುಮಾರ್ ನಂಬೂದರಿಯವರು ರುದ್ರಾಕ್ಷಿ ಮಾಲೆ ಧರಿಸಿ ಯೋಗದಂಡ ಕೈಯಲ್ಲಿ ಹಿಡಿದುಕೊಂಡು ವಿಭೂತಾಭಿಷೇಕ ನಡೆಸಿದರು. ಬಳಿಕ ಹರಿವರಾಸನಂ ಪಠಿಸಿ ದೇಗುಲದ ಬಾಗಿಲನ್ನ ಮೇಲ್ಶಾಂತಿಯವರು ಮುಚ್ಚಿದರು ಎಂದು ಟ್ರಾವಂಕೂರ್ ದೇವಸ್ವಂ ಬೋರ್ಡ್ ಈಗಾಗಲೇ ತಿಳಿಸಿದೆ. ಇನ್ನು ಈ ಬಾರಿ ಕಳೆದ ವರ್ಷಕ್ಕಿಂತ ಅಧಿಕ ಸಂಖ್ಯೆಯ ಭಕ್ತರು ಶಬರಿಮಲೆಗೆ ತೆರಳಿದ್ದಾರೆ ಎಂದು ವರದಿಗಳಾಗಿವೆ. ಕಳೆದ ವರ್ಷದ ಸಂಖ್ಯೆಗೆ ಹೋಲಿಸಿದ್ರೆ ಈ ಬಾರಿ 10 ಲಕ್ಷ ಹೆಚ್ಚಳವಾಗಿದೆ. ಅಂದ್ರೆ ಈ ಬಾರಿ ಸುಮಾರು 53 ಲಕ್ಷ ಯಾತ್ರಿಕರು ಮಂಡಲ ಮಕರ ಜ್ಯೋತಿ ಋತುವಿನಲ್ಲಿ ಶಬರಿಮಲೆಗೆ ಭೇಟಿ ನೀಡಿದ್ದಾರೆ. ಅದರಲ್ಲಿ ಏನು ವಿಶೇಷ ಅಂತ ಯೋಚಿಸ್ತಾ ಇದ್ದೀರಾ? ಖಂಡಿತ ಇದೆ. ಯಾಕಂದ್ರೆ ಕಳೆದ ವರ್ಷ ಅಂದ್ರೆ 2024ರಲ್ಲಿ ಶಬರಿಮಲೆಯಲ್ಲಿ ಕಾಲ್ತುಳಿತ ಅಥವಾ ಇನ್ನಿತರ ಕಾರಣಗಳಿಂದ ಏನೆಲ್ಲ ಸಮಸ್ಯೆಗಳಾಗಿತ್ತು ಎಂಬುದನ್ನ ನೀವು ಖಂಡಿತವಾಗಿಯೂ ಪ್ರತ್ಯಕ್ಷವಾಗಿ ಅಥವಾ ಮಾಧ್ಯಮಗಳಲ್ಲಿ ನೋಡಿರ್ತೀರಿ. ಆದ್ರೆ ಈ ಬಾರಿ ಅಂತಹ ಯಾವುದೇ ಅವಾಂತರಗಳು ಆಗದೆ ಭಕ್ತರು ಕ್ಷೇಮವಾಗಿ ಮತ್ತು ಸುಲಭವಾಗಿ AYYAPPAN ದರ್ಶನ ಮಾಡಿದ್ದಾರೆ ಅನ್ನೋದೇ ಖುಷಿಯ ವಿಚಾರ. ಅದಕ್ಕೆ ಕಾರಣೀಕರ್ತರಾಗಿರುವ ಎಲ್ಲಾ ಅಧಿಕಾರಿಗಳು, ಸಂಘಟನೆಗಳು, ಸಿಬ್ಬಂದಿಗಳನ್ನ ಶ್ಲಾಘಿಸಬೇಕಾದುದು ನಮ್ಮ ಕರ್ತವ್ಯ ಅಲ್ವಾ? ಇನ್ನು ಈ ಕುರಿತು ತಿರುವನಂತಪುರದಲ್ಲಿ SABARIMALA ಕರ್ತವ್ಯದ ನೇತೃತ್ವ ವಹಿಸಿದ್ದ ಅಧಿಕಾರಿಗಳಿಗೆ ಕಂದಾಯ ದೇವಸ್ವಂ ಇಲಾಖೆ ಏರ್ಪಡಿಸಿದ ಸನ್ಮಾನ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿರುವ ದೇವಸ್ವಂ ಸಚಿವ VN Vasavan ಅವರು, ಶಬರಿಮಲೆಯಲ್ಲಿ ಎಲ್ಲಾ AYYAPPA ಭಕ್ತರಿಗೆ ಸುಗಮ ದರ್ಶನ ಒದಗಿಸಿ ಯಶಸ್ವಿ ತೀರ್ಥಾಟನೆ ಋತು ಸಂಪನ್ನಗೊಂಡಿದೆ. ನಾನಾ ಇಲಾಖೆಗಳ ನಿರಂತರ ಗಮನ ಮತ್ತು ಜಾಗರೂಕತೆಯು ಇತಿಹಾಸದಲ್ಲಿ ಮೊದಲ ಬಾರಿ ಎಲ್ಲಾ ಭಕ್ತರಿಗೆ ಸೂಕ್ತ ವ್ಯವಸ್ಥೆ ಒದಗಿಸಲಾಗಿದೆ. ಇಲಾಖೆಗಳು, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಸ್ಥಳೀಯಾಡಳಿತ ಸಂಸ್ಥೆಗಳ ಸಮನ್ವಯದ ಕಾರ್ಯ ಪ್ರಮುಖ ಪಾತ್ರ ವಹಿಸಿದೆ ಎಂದಿದ್ದಾರೆ. SABARIMALA ಮಂಡಲ ಮಕರ ಜ್ಯೋತಿ ಮಹೋತ್ಸವ ನಾನಾ ಇಲಾಖೆಗಳ ಸಹಯೋಗದಿಂದ ಯಶಸ್ವಿಯಾಗಿ ನಡೆದಿದೆ. ನೂರಾರು ನೌಕರರು ಊಟ, ನಿದ್ರೆ ಬಿಟ್ಟು ಮಾಡಿದ ನಿರಂತರ ಕೆಲಸದ ಯಶಸ್ಸು ಶಬರಿಮಲೆಯಲ್ಲಿ ಗೋಚರಿಸಿದೆ. ಈ ಬಾರಿಯ ಅಭೂತಪೂರ್ವವಾದ ಯಶಸ್ಸಿನ ಕೀರ್ತಿ ಶಬರಿಮಲೆಯಲ್ಲಿ ಕಾರ್ಯನಿರ್ವಹಿಸಿದ ಎಲ್ಲರಿಗೂ ಸೇರಿದೆ. ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಯಾವುದೇ ಗುರಿ ಸಾಧಿಸಬಹುದು ಎಂಬುದನ್ನ ಈ ವರ್ಷದ ತೀರ್ಥಯಾತ್ರೆ ಒತ್ತಿ ಹೇಳಿದೆ ಎಂದು ಸಚಿವರು ಹೇಳಿದ್ದಾರೆ. ಆರೋಗ್ಯ ಸಚಿವೆ ವೀಣಾ ಜೋರ್ಜರ್ ಅವರು, ಇದು ಅತ್ಯಂತ ಕಡಿಮೆ ಭಕ್ತರು ಮರಣ ಹೊಂದಿರುವ ಯಾತ್ರಾ ಋತುವಾಗಿದೆ.
ಆರೋಗ್ಯ ಕಾರ್ಯಕರ್ತರ ಸಕಾಲಿಕ ಹಸ್ತಕ್ಷೇಪದಿಂದ 124 ಜನರನ್ನ ಹೃದಯಾಘಾತದಿಂದ ರಕ್ಷಿಸಲಾಗಿದೆ. ಮುಂದಿನ ಋತುವಿಗೂ ಮುನ್ನ ನೀಲಕಲ್ನಲ್ಲಿ ಹೊಸ ಆಸ್ಪತ್ರೆಯನ್ನು ಸ್ಥಾಪಿಸಲಾಗುವುದು ಎಂದು ಸಚಿವರು ಘೋಷಿಸಿದ್ದಾರೆ. ಈ ಎರಡೂ ಮಾಹಿತಿಗಳನ್ನ ನೋಡಿದಾಗಲೇ ನಮಗೆ ಅರ್ಥವಾಗ್ತದೆ, ಈ ಬಾರಿ ಭಕ್ತರ ಸುರಕ್ಷತೆಗಾಗಿ ದೇವಸ್ವಂ ಪೀಠ ಮತ್ತು ವಿವಿಧ ಇಲಾಖೆಗಳು, ಸಂಘಟನೆಗಳು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸಿತ್ತು ಎಂಬುದಾಗಿ. ಈ ವಿಚಾರ ಒಂದೆಡೆ ಆದ್ರೆ, ಇನ್ನೊಂದೆಡೆ ಈ ಬಾರಿ ಶಬರಿಮಲೆಯಲ್ಲಿ ಆರ್ಥಿಕ ವಹಿವಾಟುಗಳು ಬಹಳ ಹೆಚ್ಚಿನ ಮಟ್ಟದಲ್ಲಾಗಿದೆ. ಈ ಋತುವಿನಲ್ಲಿ ದೇವಸ್ವಂ ಮಂಡಳಿಗೆ ಒಟ್ಟು 440 ಕೋಟಿ ರೂಪಾಯಿ ಆದಾಯ ಹರಿದು ಬಂದಿದೆ. ಇದು ಕಳೆದ ವರ್ಷಕ್ಕಿಂತ 110 ಕೋಟಿ ರೂಪಾಯಿ ಹೆಚ್ಚಿದೆ ಎಂದು ಮಂಡಳಿಯೇ ತಿಳಿಸಿದೆ. ಭಂಡಾರ ಕಾಣಿಕೆಯಾಗಿ ಈ ಬಾರಿ 17 ಕೋಟಿ ರೂಪಾಯಿಗೂ ಹೆಚ್ಚು ಆದಾಯ ಸಂಗ್ರಹವಾಗಿದೆ. ಅರವಡ ಪ್ರಸಾದ ಮಾರಾಟದಿಂದ 192 ಕೋಟಿ ರೂಪಾಯಿ ಲಭಿಸಿದೆ. ಇದು ಕಳೆದ ವರ್ಷಕ್ಕಿಂತ 50 ಕೋಟಿ ರೂಪಾಯಿ ಹೆಚ್ಚಿದೆ. 126 ಕೋಟಿ ನಾಣ್ಯಗಳು. ಭಂಡಾರ ಕಾಣಿಕೆಯಾಗಿ ಲಭಿಸಿದ 126 ಕೋಟಿ ನಾಣ್ಯಗಳನ್ನು ಎಣಿಸಿ 66 ದಿನಗಳಲ್ಲಿ ಬ್ಯಾಂಕಿಗೆ ಹಸ್ತಾಂತರಿಸಲಾಗಿದೆ. ಕಾಣಿಕೆಯಾಗಿ ಲಭಿಸಿದ ಚಿನ್ನ ಮತ್ತು ವಿದೇಶಿ ಕರೆನ್ಸಿಗಳನ್ನ ಕಾಲ ಕಾಲಕ್ಕೆ ಬ್ಯಾಂಕಿಗೆ ಹಸ್ತಾಂತರಿಸಲಾಗಿದೆ. ದೇಗುಲ ಮುಚ್ಚುವ ದಿನದಂದು ಸಂಪೂರ್ಣ ಕಾಣಿಕೆ ಹಣವನ್ನ ಎಣಿಸಿ ದಾಖಲಿಸಿದೆ. ಹಿಂದಿನ ವರ್ಷಗಳಲ್ಲಿ ದೇಗುಲ ಮುಚ್ಚಿದ ಬಳಿಕ ತಿಂಗಳ ಪೂಜೆಯ ವೇಳೆ ಕಾಣಿಕೆ ಹಣ ಎಣಿಸಲಾಗುತ್ತಿತ್ತು. ಆದ್ರೆ ಈ ಬಾರಿ ಎಲ್ಲಾ ಹಣವನ್ನ ಸಂಪೂರ್ಣವಾಗಿ ಎಣಿಸಿ ಜನವರಿ 19ರಂದು ಕಾಣಿಕೆ ಭಂಡಾರ ಮುಚ್ಚಲಾಗಿದೆ. ಪ್ರತಿದಿನ ಲಭಿಸುವ ಕಾಣಿಕೆ ಹಣವನ್ನ ಆಯಾ ದಿನವೇ ಎಣಿಸಲು ಸಾಧ್ಯವಾಗಿದ್ದರಿಂದ ಕಾರ್ಯ ಸುಲಭವಾಯಿತು. ಕಳೆದ ಋತುಗಳಲ್ಲಿ ದೇಗುಲ ಮುಚ್ಚಿದಾಗ 7 ಅಡಿ ಎತ್ತರದ 3 ರಾಶಿ ನಾಣ್ಯಗಳನ್ನ ಎಣಿಸಬೇಕಾಗಿತ್ತು. ಈ ಬಾರಿ ಕಾಣಿಕೆ ಹಣ ಎಣಿಸಿ ಲೆಕ್ಕಾಚಾರ ಹಾಕಲು 150 ದಿನಗೂಲಿ ಕಾರ್ಮಿಕರನ್ನ ನೇಮಿಸಲಾಗಿತ್ತು. ಹಳೆಯ ಭಂಡಾರದ ಹಣವನ್ನ ಎಣಿಸಲು ಪ್ರತ್ಯೇಕ ನೌಕರರನ್ನ ನೇಮಿಸಲಾಗಿತ್ತು. ಹರಿಪಾಡ್ ದೇವಸ್ವಂ ಉಪ ಆಯುಕ್ತ ಮತ್ತು ಭಂಡಾರದ ಮುಖ್ಯ ವಿಶೇಷ ಅಧಿಕಾರಿ ಪಿ ದಿಲೀಪ್ ನೇತೃತ್ವದಲ್ಲಿ ತ್ವರಿತವಾಗಿ ನಾಣ್ಯ ಎಣಿಸಲಾಗಿದೆ. ಕಳೆದ ವರ್ಷ ಮಾಸಿಕ ಪೂಜೆ ವೇಳೆ ಫೆಬ್ರವರಿ 5ರಿಂದ 22 ದಿನಗಳ ಕಾಲ ಸುಮಾರು 300 ನೌಕರರ ಅವಿರತ ಪ್ರಯತ್ನದಲ್ಲಿ ನಾಣ್ಯ ಎಣಿಸಲಾಗಿತ್ತು. ಇದರಿಂದ ಆರ್ಥಿಕ ನಷ್ಟ ಮತ್ತು ಶ್ರಮ ಉಂಟಾಗಿತ್ತು ಎಂದು ದೇವಸ್ವಂ ಅಧ್ಯಕ್ಷ PS Prashant ತಿಳಿಸಿದ್ದಾರೆ. ಕೇವಲ ಒಂದು ದೇವಸ್ಥಾನ ಸರ್ಕಾರಕ್ಕೆ ಇಷ್ಟೆಲ್ಲ ಆದಾಯ ಕೊಡುತ್ತಿದೆ ಅನ್ನೋದಾದ್ರೆ, ಹೀಗೆ ದೇಶದ ಹಲವಾರು ದೇವಸ್ಥಾನಗಳಲ್ಲಿ ದೇವರ ಹರಕೆ ರೂಪದಲ್ಲಿ ದೇವಸ್ಥಾನಗಳಿಗೆ ಭಕ್ತರು ಸಮರ್ಪಿಸುವ ಕಾಣಿಕೆ ದೇವಸ್ಥಾನದ ಅಭಿವೃದ್ಧಿಗೆ, ಜೀರ್ಣೋದ್ಧಾರ ಹಾಗೂ ಭಕ್ತರಿಗೆ ಅನುಕೂಲ ಕಲ್ಪಿಸುವ ಕಾರ್ಯಕ್ಕೆ ವಿನಿಯೋಗವಾಗ್ತದೆ ಅನ್ನೋದು ಒಂದೆಡೆಯಾದ್ರೆ, ಇದರಲ್ಲಿ ಬಹುಪಾಲು ಆದಾಯ ಸರ್ಕಾರದ ಬೊಕ್ಕಸಕ್ಕೆ ಸೇರ್ತವೆ. ಅದು ಮತ್ಯಾವುದೋ ರೂಪದಲ್ಲಿ ರಾಜ್ಯದ ಅಭಿವೃದ್ಧಿಗೂ ಕಾರಣವಾಗಬಹುದು ಅಥವಾ ಭ್ರಷ್ಟಾಚಾರಕ್ಕೂ ಕಾರಣವಾಗಬಹುದು. ಅದು ಯಾರ ಕೈಗೆ ಹೋಗಿ ಸೇರುತ್ತದೆ ಎಂಬುದೇ ಮುಖ್ಯ. ಹಾಗಾಗಿ ಭಕ್ತರು ಸದುದ್ದೇಶದಿಂದ ದೇವಸ್ಥಾನಗಳಿಗೆ ಅರ್ಪಿಸಿದ ಭಕ್ತಿಯ ಕಾಣಿಕೆ ಯಾವುದೇ ಭ್ರಷ್ಟರ ಕೈ ಸೇರದೆ, ಕೆಟ್ಟ ಕಾರ್ಯಗಳಿಗೆ ವಿನಿಯೋಗವಾಗದೆ, ಮತ್ತೆ ಅದು ಸಮಾಜದ ಜನರ ಕಲ್ಯಾಣಕ್ಕೆ ವಿನಿಯೋಗವಾಗಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada. ನಮಸ್ಕಾರ.